ಚಂದ್ರನೇ ಕಾಣಿಸ್ತಲ್ಲ ಇವತ್ತು.
ಹ್ಞೂ.
ಚಂದ್ರ ರಜಾ ಹಾಕ್ಬಿಟ್ಟು ನೀನು.
ಈಗ ಅಮಾಸೆ ಅಲ್ವೇನೆ?
ಅಯ್ಯೋ, ತಮಾಷೆನಾ?
ನಿನ್ನೆ ಅಮಾಸೆ ಆಗೋದಲ್ಲ, ಇವಾಗ ಚಂದ್ರ ಬರಲ್ಲ.
ಅದಕ್ಕೂ ಗೊತ್ತಾಯ್ತದ.
ಹ್ಞೂ, ಮತ್ತೆ.
ಅಲ್ಲಿ ನಮಗೆ ಅಂದರೆ ನಮಗೆ ಅಂತ ಇಲ್ಲಿ ಬೇ ದಿನ ಲೇಟಾಗಿ ಕಳೀತದೆ ಅಂತ ಅನ್ಸೋದು.
ಸಮಯ ಹನ್ನೊಂದು ಗಂಟೆ. ಏನು ಮಾಡ್ತಿದ್ದೀವಿ ನೋಡಿ, ನೈಟಲ್ಲಿ ನಾವು ಹೊರಗಡೆ ಬಾಗಿಲಿಗೆಲ್ಲ ನೀರು ಹಾಕಿ ರಂಗೋಲಿ ಹಾಕ್ತಾಯಿದ್ದೀವಿ. ಏನಕ್ಕೆ ಹಾಕ್ತಾಯಿದ್ದೀವಿ ಇಷ್ಟೊತ್ತಿನಲ್ಲಿ ಅಂತ ಅಂದರೆ, ನಿಮಗೆ ವಿಡಿಯೋನ ಪೂರ್ತಿಯಾಗಿ ನೋಡಿದ್ರೆ ಗೊತ್ತಾಗುತ್ತೆ. ಯಾರಾದರೂ ಹೊಸ್ದಾಗಿ ನನ್ನ ವಿಡಿಯೋನ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಒತ್ತಿದ್ರೆ ಹಾಕೋ ವೀಡಿಯೋಸ್ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹಂಗಾಗಿ ನನ್ನ ಯೂಟ್ಯೂಬರ್ಸ್ ಫ್ಯಾಮಿಲಿಗೆ ನನ್ನ ಕಡೆಯಿಂದ ಎಲ್ರಿಗೂ ಒಳ್ಳೆಯದಾಗಲಿ, ಎಲ್ಲರದು ವಿಡಿಯೋ ಚೆನ್ನಾಗಿ ಓಡಲಿ ಅಂತ ಕೇಳ್ತಿರ್ತೀನಿ. ಇವಾಗ ಬಾಗಿಲಿಗೆಲ್ಲ ನೀರು ಹಾಕಿ ರಂಗೋಲಿ ಹಾಕ್ತಾಯಿದ್ದೀವಿ. ಏನಕ್ಕೆ ಅಂತ ಅಂದರೆ, ಇವತ್ತು ಬಂದು ರಾಮನ ದೇವ್ರನ್ನ ಎತ್ಸಿದ್ದಾರೆ ಊರಲ್ಲಿ. ಅದು ಊರಲ್ಲಿ ಎತ್ಸಿದ್ದಾರೆ ಅಂತಂದರೆ ಇಡೀ ಊರೆಲ್ಲ ಮೆರವಣಿಗೆ ಮಾಡ್ಕೊಂಡು ಬರುತ್ತೆ. ಹಾಗಾಗಿ ಎಲ್ಲರೂ ಎಚ್ಚರಾಗಿರುತ್ತೆ. ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ ಒಬ್ಬೊಬ್ಬರು ಮನೆ ಬಾಗಿಲಿಗೆ ದೇವರು ಬರೋದು. ಹಾಗಾಗಿ ಆ ದೇವರು ಬರೋ ಅಷ್ಟರೊಳಗೆ ಹೊರಗಡೆ ಬಾಗಿಲೆಲ್ಲ ಸ್ವಚ್ಛ ಮಾಡಿ ತೊಳೆದು ಕ್ಲೀನ್ ಮಾಡಿ ರಂಗೋಲಿ ಹಾಕ್ತಾಯಿದ್ವಿ. ನೋಡಿ, ನಮ್ಮಮ್ಮ ಎಳೆ ರಂಗೋಲಿ ಹಾಕ್ತಾಯಿದ್ದಾರೆ. ಎಷ್ಟು ಚೆನ್ನಾಗಿ ಹಾಕ್ತಿದ್ದಾರೆ ಎಳೆ ರಂಗೋಲಿ. ನನಗಂತೂ ಎಳೆ ರಂಗೋಲಿ ಹಾಕೋಕ್ಕೆ ಬರಲ್ಲ, ಚುಕ್ಕಿ ರಂಗೋಲಿ ಮಾತ್ರ ನನಗೆ ಬರೋದು. ನಮ್ಮಮ್ಮ ಎಳೆ ರಂಗೋಲಿನ ಹಾಕ್ತಾಯಿದ್ದಾರೆ. ಹಿಂಗೆ ಪ್ರತಿಯೊಬ್ಬರು ಎಲ್ಲರ ಮನೆ ಬಾಗಿಲಲ್ಲೂ ಆ ದೇವ್ರು ಬರೋಷ್ಟರೊಳಗೆ ಈ ಥರ ಸ್ವಚ್ಛ ಮಾಡಿ ರಂಗೋಲಿ ಮಾಡ್ಕೊ ಹಾಕ್ಕೊಂತಾರೆ. ಅದು ಇಡೀ ರೋಡ್ಗೆಲ್ಲ ಹಾಕ್ತಿದ್ದಾರೆ. ಎಷ್ಟು ಖುಷಿ ಆಗ್ತಿದೆ ನೋಡಿ. ಹಳ್ಳಿಗಳಲ್ಲಿ ಮಾಡೋ ಆಚರಣೆಗಳು ತುಂಬ ಚೆನ್ನಾಗಿ ಮಾಡ್ತಾರೆ, ಒಂದೊಂದೂ ಅದ್ಭುತವಾಗಿರ್ತವೆ. ಹೀಗೆ ರಂಗೋಲಿ ಹಾಕ್ತಾಯಿರೋದು ಒಂದು ಇಡೀ ಊರುಗಳಲ್ಲಿ ಎಲ್ಲ ಮನೆಯೂ ಮುಗಿಸೋ ಅಷ್ಟರೊಳಗೆ ಒಂದು ಗಂಟೆ ಆದರೂ ಆಯಿತು, ಎರಡು ಗಂಟೆ ಆದರೂ ಆಯಿತು, ಎಲ್ಲ ದೇ ಮನೆಗೂ ಹೋಗಲೇಬೇಕು. ಪ್ರತಿಯೊಬ್ಬರು ಮನೆ ಬಾಗಿಲಿಗೆ ಬಂದೇ ಬರ್ತಾರೆ. ಹಂಗಾಗಿ ಇವಾಗ ರಂಗೋಲಿ ಹಾಕ್ತಾಯಿದ್ದಾರೆ ನಮ್ಮಮ್ಮ, ಎಳೆ ರಂಗೋಲಿನೇ ಹಾಕ್ತವ್ರೆ. ಅದೇ ಹಂಗಾಗಿ ನಾನು ವೆಯ್ಟ್ ಮಾಡ್ತಾಯಿದ್ದೀನಿ ದೇವ್ರು ಬರ್ತಿದೆ ಅಂತ ಹೇಳ್ಬಿಟ್ಟು ಪೂಜೆ ಸಾಮಾನೆಲ್ಲ ಇಟ್ಕೊಂಡು ರೆಡಿ ಮಾಡ್ಕೊತಾ ಇದ್ದೀವಿ. ಈ ದೇವ್ರು ಬರೋವರೆಗೂ ಯಾರೂ ನಿದ್ದೆ ಮಾಡಲ್ಲ, ಅದೆಷ್ಟೊತ್ತಾದರೂ ಪರವಾಗಿಲ್ಲ, ಹನ್ನೆರಡು ಗಂಟೆ ಆಗಲಿ ಒಂದು ಗಂಟೆ ಆಗಲಿ ಎಲ್ಲರೂ ಎಚ್ಚರಾಗಿದ್ದೇ ಆ ದೇವ್ರದ ದರ್ಶನ ಮಾಡಿಕೊಂಡು ಪೂಜೆ ಮಾಡಿಬಿಟ್ಟೆ ನಿದ್ದೆ ಮಾಡೋಕೆ ಹೋಗೋದು. ಈ ದೇವ್ರನ್ನ ಮಿನಿಮಮ್ ಎತ್ಸೋದು ಅಂತಂದರೆ ಏಳು ಗಂಟೆ ಎಂಟು ಗಂಟೆ ಮೇಲೆ ಎತ್ತುತ್ತಾರೆ. ಯಾಕೆಂದರೆ ನೈಟ್ ಟೈಮು ಎಲ್ಲರೂ ಮನೆ ಹತ್ರ ಇರ್ತಾರಲ್ವ ಪೂಜೆ ಗೀಜೆ ಎಲ್ಲ ಮಾಡೋಕ್ಕೆ, ಹಂಗಾಗಿ ನೈಟ್ ಟೈಮೇ ಈ ದೇವ್ರನ್ನ ಎತ್ಸೋದು. ಇದು ಬಂದು ರಾಮನ ದೇವರು, ರಾಮ ರಾಮನವಮಿ ಚೆನ್ನಾಗೇ ಪ್ರತಿ ವರ್ಷ ಚೆನ್ನಾಗಿ ಮಾಡ್ತಾರೆ. ಈ ದೇವಸ್ಥಾನದಲ್ಲಿ ಅನ್ನದಾನವೂ ಮಾಡ್ತಾರೆ, ಪ್ರಸಾದ ಎಲ್ಲ ಚೆನ್ನಾಗಿ ಮಾಡ್ತಾರೆ. ಈಗ ಆ ದೇವರು ಎಲ್ಲ ಕಡೆಯಿಂದ ಮಾಡಿಕೊಂಡು ಈಗ ನಮ್ಮ ರೋಡ್ಗೆ ಬರ್ತಾಯಿದೆ ದೇವರು. ಮಿನಿಮಮ್ಮು ನಮ್ಮ ಮನೆ ಹತ್ರ ಬರುವಷ್ಟರೊಳಗೆ ಒಂದು ಟ್ವೆಲ್ ತರ್ಟಿ ಆಗಿತ್ತು ಅಂದ್ಕೊತೀನಿ. ನಾವು ಅಷ್ಟೊತ್ತು ತನಕನೂ ನಿದ್ದೆ ಮಾಡದೆ ವೆಯ್ಟ್ ಮಾಡ್ತಾಯಿದ್ವಿ, ದೇವ್ರು ಎಷ್ಟೊತ್ತಿಗೆ ಬರುತ್ತೋ ಎಷ್ಟೊತ್ತಿಗೆ ಬರುತ್ತೋ ಅಂತ. ನಿದ್ದೆ ಬರಲ್ಲ, ದೇವ್ರ ಪೂಜೆ ಮಾಡೋದು ಅಂತಂದರೆ ನಿದ್ದೆ ಮಾಡೋಕ್ಕಾಗಲ್ಲ, ಯಾಕೆಂದರೆ ಪೂಜೆ ಮಾಡಬೇಕಲ್ವ. ಹಂಗಾಗಿ ಪೂಜೆ ಮಾಡೋಕ್ಕೋಸ್ಕರ ಕಾಯ್ತಾಯಿದ್ದೀವಿ.
ಇವಾಗ ರೋಡಲ್ಲಿ ಡೋಲು ಟಮಟ ಎಲ್ಲ ಬಡ್ಕೊಂಡು ಮಾಡ್ತಾರೆ ಪೂಜೆನ. ಒಂಥರ ಚೆನ್ನಾಗಿರುತ್ತೆ. ದೇವ್ರುಗಳೆಲ್ಲ ಎಷ್ಟು ಚೆನ್ನಾಗಿ ಮಾಡ್ತಾರೆ ಅಂದರೆ ಇಲ್ಲಿ. ಮರ್ಯಾದೆ ಪುರುಷೋತ್ತಮ ಶ್ರೀರಾಮ ಜನಿಸಿದ ದಿನವನ್ನು ಶ್ರೀರಾಮ ನವಮಿ ಶ್ರದ್ಧಾ ಭಕ್ತಿಯಿಂದ ಆಚರಣೆ ಮಾಡಲಾಗುತ್ತದೆ. ರಾಮ ಹುಟ್ಟಿದ ದಿನ ಪಾಕ, ಮಜ್ಜಿಗೆ, ಕೋಸಂಬರಿ ಹಂಚಿ ಆಚರಿಸುತ್ತಾರೆ. ರಾಮ ಹುಟ್ಟಿದ ದಿನವೇ ಶ್ರೀರಾಮ ನವಮಿ ಎಂದು ಆಚರಿಸುತ್ತಾರೆ. ಇದು ಬಂದು ಎರಡು ಸಾವಿರದ ಇಪ್ಪತ್ತೈದು ಏಪ್ರಿಲ್ ಆರನೇ ತಾರೀಕು ಭಾನುವಾರ ಬರುತ್ತೆ ಶ್ರೀರಾಮ ನವಮಿ. ಮನೆ ಹಾಗೂ ರಾಮನ ದೇವಸ್ಥಾನದಲ್ಲಿ ತುಂಬ ವಿಶೇಷವಾಗಿ ಆಚರಿಸ್ತಾರೆ. ಈ ನಮ್ಮ ಹಿಂದೂಗಳಿಗೆ ಯುಗಾದಿ ನಂತರ ಬರೋದೇ ಶ್ರೀರಾಮನವಮಿ, ಒಂಬತ್ತು ದಿನಕ್ಕೆ ಮಾಡ್ತಾರೆ. ಅಯೋಧ್ಯೆಯಲ್ಲಿ ತುಂಬ ಚೆನ್ನಾಗಿ ಮಾಡ್ತಾರೆ. ನಮ್ಮಲ್ಲಿ ಪ್ರತಿ ಹಳ್ಳಿಗಳಲ್ಲೂ ತುಂಬ ಚೆನ್ನಾಗಿರುತ್ತೆ ಆಚರಣೆ. ಈ ಥರ ಎಲ್ಲ ದೇವ್ರನ್ನ ಮೆರವಣಿಗೆ ಮಾಡಿ ಪ್ರತಿ ಮನೆ ಹತ್ರನೂ ಹೋಗಿ ಪೂಜೆ ಮಾಡಿಸಿ, ಸಾಯಂಕಾಲ ಆಯಿತು ಅಂದರೆ ಪಾನಕ, ಮಜ್ಜಿಗೆ, ಕೋಸಂಬರಿ ಎಲ್ಲ ಹಂಚಿ ಈ ದೇವರು ತುಂಬ ವಿಶೇಷವಾಗಿ ಮಾಡ್ತಾರೆ. ಎಷ್ಟು ಚೆನ್ನಾಗಿ ಮಾಡ್ತಾರೆ ಅಂತಂದರೆ, ಇಲ್ಲಿ ನಮ್ಮ ಊರಲ್ಲಿ ಬಂದು ಶೂರ್ಬಾಣ ಅಂತ ಬಿಡ್ತಾರೆ, ಅದೆಲ್ಲ ಮಾಡ್ತಾರೆ. ಅದು ನೋಡೋಕ್ಕೆ ಒಂಥರ ಅದ್ಭುತವಾಗಿರುತ್ತೆ. ತುಂಬ ನೈಟ್ ಟೈಮ್ ಮಾಡ್ತಾರೆ ನೋಡೋಕ್ಕೆ. ಹೇಗೆ ಅಂತಂದರೆ ಅದನ್ನು ಯಾವ ರೀತಿ ಮಾಡ್ತಾರೆ ಅಂತಂದರೆ, ರಾಕ್ಷಸರು ರಾಮನ ದಿನದಲ್ಲಿ ಬಾಣ ಬಾಣ ಬಿಡ್ತಿರ್ತಾರಲ್ಲ, ನೀಟಾಗಿ ತೋರಿಸ್ಕೊಡ್ತಾರೆ. ನಮ್ಮ ಊರಲ್ಲಿ ತುಂಬ ಚೆನ್ನಾಗಿ ಆಚರಿಸ್ತಾರೆ. ಅದು ಈ ಬಾಣ ಯಾವಾಗ ಬರುತ್ತೆ ಅವತ್ತು ಅದನ್ನು ನೋಡೋಕ್ಕೆ ಕಾಯ್ತಾ ಇದ್ದೀವಿ. ಬಟ್ ನಾನು ಹೋಗೋ ವರ್ಷದಿಂದ ಹೋಗ್ಬಿಡ್ತೀನಿ, ಬಂದು ಬಂದಮೇಲೆ ಹೋಗ್ಬಿಡ್ತೀವಿ. ತುಂಬ ಚೆನ್ನಾಗಿ ಆಚರಣೆ ಮಾಡ್ತಾರೆ. ಈ ಹಬ್ಬ ಬಂತು ಅಂತಂದರೆ ಪ್ರತಿ ಮನೆಯಲ್ಲಿ ಒಂಥರ ಖುಷಿ ಸಂಭ್ರಮ ತುಂಬ ತೊಳಕಿರ್ತವೆ ಅಂತಂದರೆ ಹಳ್ಳಿ ತೊಳಕ್ತಿರ್ತದೆ. ತುಂಬ ಚೆನ್ನಾಗಿರುತ್ತೆ. ಎಲ್ರಿಗೂ ದೇವರು ಶ್ರೀರಾಮನವಮಿ ಒಳ್ಳೇದು ಮಾಡಲಿ. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.